Hi friends, good morning, welcome back to my YouTube channel. ನನ್ನ ಮಕ್ಕಳು ಇನ್ನೂ ಮಲಗಿದ್ದಾರೆ. ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಒಂದು ಬಾಕ್ಸಿಗೆ ಮಸಾಲೆ ಚಪಾತಿ ಮತ್ತು ಬೇಳೆ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಫ್ರೂಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಪೇರು ಹಣ್ಣು ಅಂತೀವಿ, ಈ ಕಡೆ ಬೆಂಗಳೂರು ಸೈಡು ಸೀತಾಫಲ ಅಂತಾರೆ. ಸೊಪ್ಪು ತರಕಾರಿ ಜಾಸ್ತಿ ಮಕ್ಕಳು ತಿನ್ನಲ್ಲ, ಅದಕ್ಕೆ ಈ ಥರ ಒಂದು ಸ್ವಲ್ಪ ಸೊಪ್ಪನ್ನ ಬಿಸಿ ಮಾಡಿ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಿಟ್ಟು ಚಪಾತಿ ಹಿಟ್ಟು ಕಲಸುವಾಗ ಹಾಕ್ಬಿಟ್ಟು ಚಪಾತಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಬಟ್ ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಸುಮ್ಮನೆ ಇರು, ಅಲ್ಲಿ ಹೊಡಿಬೇಡ. ಇಷ್ಟು ಕೆಳಗೆ ಹೋಗ್ಬಿಟ್ಟೆ. ಹೊಡೆದ್ರೆ ವಾಸ ಬಿಟ್ಟಿದ್ದೀನಿ. ಏನು ಗನ್ನು ಗನ್ನನ್ನ ಆ ಡಿಶುಮ್ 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 ಸತ್ತೋಗು.
ಮಗನಿಗೆ ಫಸ್ಟು ಬಾಕ್ಸಿಂಗ್ ಮಾಡಿಬಿಡ್ತೀನಿ. ಮಾಡಿದ ತಕ್ಷಣ ಎಬ್ಬಿಸಿ ಹೀಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಚಿಂಟುನೂ ಹಾಗೆ ಎದ್ಬಿಟ್ಟು ಅವನ ಜೊತೆಗೇನೆ. ಇವತ್ತಿನ್ನೂ ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದಾರೆ. ಒಂದು ಸತಿ ಬೇಗ ಬಂದುಬಿಡುತ್ತೆ ಬಸ್ಸು. ಸೊ ಅದಕ್ಕೆ 5 ಮಿನಿಟ್ಸ್ ಮುಂಚೆನೇ ಬಂದಿರ್ತೀನಿ, ಇಲ್ಲಾಂದರೆ ಬಸ್ ಬಿಟ್ಟು ಹೋದರೆ ನಾವೇ ಹೋಗಿ ಕಳಿಸಿ ಬರೋಕ್ಕಾಗತ್ತೆ. ದಿಶುನ ಸ್ಕೂಲ್ ಡ್ರಾಪ್ ಮಾಡಿ ಬಂದುಬಿಟ್ಟು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ, ನಾನು ಉಪವಾಸ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ 4 ಇಯರಿಂದ ಉಪವಾಸ ಮಾಡ್ತಾ ಇರಲಿಲ್ಲ. ಬೇಬಿ ಫೀಡಿಂಗು ಪ್ರೆಗ್ನೆಂಟ್ ಟೈಮಲ್ಲೆಲ್ಲ ಉಪವಾಸ ಮಾಡಬಾರ್ದು ಅಂತ ಸ್ಟಾಪ್ ಮಾಡಿದ್ದೆ. ಮೊದಲೆಲ್ಲ ಮಾಡ್ತಾಯಿದ್ದೆ ಗುರುವಾರ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ಗುರುರಾಯರು ಹುಟ್ಟಿದ ದಿನ. ಇವತ್ತಿಂದ ನಾನು ವ್ರತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 9 ವಾರ ಉಪವಾಸ ಮಾಡಿ ವ್ರತ ಮಾಡೋಣ ಅಂದ್ಕೊಂಡಿದ್ದೀನಿ. 12ಗೆ ನನ್ನ ಮಗಂದು ಸ್ಕೂಲಲ್ಲಿ ಸ್ಮಾಲ್ ಪಿಕ್ನಿಕ್ ಇದೆ, ಟ್ರಿಪ್ಪು. ಒನ್ ಡೇ ರಾಜಸ್ಥಾನಿ ದಾನಿ ಅಂತ ಒಂದು ರೆಸಾರ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದರದ್ದು ಒಂದು ಅಪ್ಲಿಕೇಶನ್ ಸೆಂಡ್ ಮಾಡಿದರು, ಅದನ್ನು ಫಿಲ್ ಮಾಡ್ತಾಯಿದ್ದೀನಿ. ಫೀಸ್ ರೆಸಿಪ್ಟು ಮತ್ತು ಅಪ್ಲಿಕೇಶನು ನಾಳೆ ಸಹ ಬುಕ್ಸಲ್ಲಿ ಇಟ್ಟು ಕಳಿಸ್ಬೇಕು. ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ವಾಷಿಂಗ್ ಇದೆಲ್ಲ ಮಾಡಬೇಕು ಮಗ ಬರೋಷ್ಟೊತ್ತಿಗೆ. ಅವನು 1 o'clock ಬರ್ತಾನೆ. ಬಂದಮೇಲೆ ನಮ್ಮ ಯಜಮಾನ್ರು ಫ್ರೀ ಇದ್ದರೆ ಇವತ್ತು ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇವಾಗ ಮಗನ ಪಿಕಪ್ ಮಾಡ್ಕೊಂಬಂದೆ. ಬಸ್ಸಲ್ಲೇ ಮಲಗಿದ್ದ, ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಮಕ್ಕಳಿಬ್ಬರು ಮಲಗಿದ್ದಾರೆ, ಎದ್ಮೇಲೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಸಾಯಿಬಾಬಾ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ಮಠ ಎರಡು ಹತ್ತತ್ರನೇ ಇದೆ, ವಡ್ರಳ್ಳಿ ಹತ್ರ ಇದೆ. ನನ್ನ ಮಕ್ಕಳು ಆಲ್ರೆಡಿ ಕೆಳಗಡೆ ಹೋಗಿದ್ದಾರೆ ಅವ್ರ ಪಪ್ಪ ಜೊತೆ. ನಾನು ಇವಾಗ ಹೋಗ್ತಾ ಇದ್ದೀನಿ.
ಇಲ್ಲಿ ಎಲ್ಲಿ ಬಂದಿದ್ದೀವಿ? ಮಮ್ಮಿ ಜೇಜಿ.
ಇವತ್ತು ಮಧ್ಯಾಹ್ನ 2 ಗಂಟೆಗೆ ಬಂದ್ರೂ ಇಷ್ಟೊಂದು ರಶ್ ಇದೆ. ಇನ್ನು ಮಾರ್ನಿಂಗ್ ಬಂದ್ರಂತೂ ಒಂದು 2-3 ಅವರ್ಸ್ ಆಗುತ್ತೆ. ಸಾಯಂಕಾಲನೂ ತುಂಬಾ ರಶ್ ಇರುತ್ತೆ. ಇವತ್ತು ರಾಯರು ಹುಟ್ಟಿದ ದಿನ ಅಲ್ವಾ, ತುಂಬಾ ರಶ್ ಇದೆ. ಸೊ ಅದಕ್ಕಾಗಿ ನಾವು ಮಧ್ಯಾಹ್ನ ಬಂದಿದ್ವಿ, ಸ್ವಲ್ಪ ಫ್ರೀ ಇರುತ್ತೆ ಅಂದ್ಕೊಂಡು ಬಂದ್ವಿ. ಬಟ್ ಹೆವಿ ರಶ್ ಇದೆ. ತುಪ್ಪದ ಆರತಿ ಮಾಡೋಣ ಅಂದರೆ ತುಂಬ ಕ್ಯೂ ಇತ್ತು. ತುಂಬ ಒಂದು 2 ಅವರ್ ಆಗೋದು. ನಮ್ಮ ಮಕ್ಕಳು ಅಷ್ಟೋ ತನಕ ಕಾಯಲ್ಲ ಅಂತ ಹೊರಗಡೆಯಿಂದ ದರ್ಶನ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಗುರುವಾರ ಬಂದಾಗ ಇಷ್ಟೊಂದು ರಶ್ ಇರ್ತಿರ್ಲಿಲ್ಲ, ಇವತ್ತು ತುಂಬಾ ರಶ್ ಇತ್ತು. ಸೊ ಹಾಗಾಗಿ ಹೊರಗಡೆನೇ ಆ ಮಂಗಳಾರತಿ ಮಾಡಿಬಿಟ್ಟು ದರ್ಶನ ಮಾಡಿ ಸ್ವಲ್ಪ ಕೂತಿದ್ದೀವಿ.
ನಿಮ್ಗೆ
ಖಾರ.
ಹ್ಮ್.
ಖಾರ ಬೇಕು.
ದರ್ಶನ ಅಂತೂ ಚೆನ್ನಾಗಾಯಿತು, ಬಟ್ ಪ್ರಸಾದಕ್ಕಂತೂ ತುಂಬ ಕ್ಯೂ ಇದೆ. ಮೇ ಬಿ 1 ಅವರ್ ಆಗ್ಬೋದು. ಬಟ್ ನಾನು ಇವತ್ತು ಉಪವಾಸ ಇದ್ದೇನೆ, ಪ್ರಸಾದ ಸ್ವಲ್ಪ ಸೇವನೆ ಮಾಡಲೇಬೇಕು ಅಂತ ಕೂತಿದ್ದೀವಿ, ಕ್ಯೂವಲ್ಲಿ ನಿಂತಿದ್ದೀವಿ. ಇಲ್ಲಾಂದರೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಪ್ರಸಾದನ ಮಿಸ್ ಮಾಡ್ಕೋಬಾರ್ದು, ಎಷ್ಟೊತ್ತಾದರೂ ಪರವಾಗಿಲ್ಲ ಹೋಗೋಣ ಅಂತ ನಿಂತಿದ್ದೀವಿ.
ಗೋ.
ತುಂಬ ಜನ ಇದ್ದರು ಪ್ರಸಾದದ ಹತ್ರ, ಒಂದು ಅರ್ಧ ಗಂಟೆ ಕ್ಯೂ ಆಯಿತು. ಆಮೇಲೆ ಇವಾಗ ಒಳಗಡೆ ಬಿಟ್ಟಿದ್ದಾರೆ, ಇಲ್ಲೂ ಕ್ಯೂ ಇದೆ. ಇವತ್ತು ಬೆಲ್ಲದನ್ನ ಮಾಡಿದ್ದಾರೆ, ಸೊ ಅದನ್ನು ಪ್ರಸಾದ ಸೇವನೆ ಮಾಡಬೇಕು ಇವಾಗ.
ಚಿಚ್ಚು, ಏನು ತಿನ್ಲಿಲ್ವಲ್ಲೋ?
ಸ್ವೀಟ್ ಇರೋದ್ರಿಂದ ನಮ್ಮ ಚಿಕ್ಕ ಪಾಪು ಅಂತೂ ಒಂಚೂರು ತಿನ್ನಲೇ ಇಲ್ಲ, ಒಂದಿಷ್ಟು ಸ್ವಲ್ಪ ತಿಂದ. ನಾವು ಯಜಮಾನ್ರು ಸ್ವಲ್ಪ ತಿನ್ಕೊಂಡ್ವಿ. ರಶ್ ಇದೆ, ಮಕ್ಕಳನ್ನ ಎತ್ಕೊಂತ ನಮ್ಮ ಯಜಮಾನ್ರನ್ನೇ ತಟ್ಟೆ ತೊಳೆಯೋಣ ಅಂತ ಹೋದರು.
ಏಯ್ ಬೀಳ್ತ.
ದರ್ಶನನೂ ಚೆನ್ನಾಗಾಯಿತು, ಪ್ರಸಾದ ಸೇವನೆನೂ ಆಯಿತು.
ಕಚ್ಬಾರ್ದು ಚಿಂಟು, ಉಪ್ಪು ಮಾಡು.
ಇಬ್ಬರು ಟಾಯ್ಸು ಅಂದರು, ಒಂದೊಂದೇನೋ ಚಿಕ್ಕದಾಗಿ ಕೊಡಿಸ್ದೆ, ಸುಮ್ಮನೆ ಹಾಳು ಮಾಡಿಬಿಡ್ತಾರೆ.
ಹಂಗೆ ಬರ್ತಾ ಇಲ್ಲ ಓದಕ್ಕೆ.
ಹಾಗೆ ಪಕ್ಕದಲ್ಲಿರೋ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಆಮೇಲೆ ಮಗು ಅಂತೀರು ಬಾ.
ಇದು ಇವತ್ತು ರಶ್ ಇತ್ತು, ಬಟ್ ಇಲ್ಲಿ ಪ್ರಸಾದ ಸೇವನೆ ಇರಲ್ಲ, ಅಷ್ಟೊಂದು ರಶ್ ಆಗಲ್ಲ. ರಾಘವೇಂದ್ರ ಮಠ ತುಂಬಾ ರಶ್ ಇರುತ್ತೆ. ಸೊ ಇದನ್ನು ದರ್ಶನ ಮಾಡಿಕೊಂಡು ಸ್ವಲ್ಪ ತರಕಾರಿ ಏನಾದ್ರು ತೊಗೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ಪ್ರತಿ ಗುರುವಾರ ಮಾರ್ಕೆಟ್ ಥರನೇ ಇರುತ್ತೆ, ತರಕಾರಿಯಿಂದ ಹಿಡಿದು ಎಲ್ಲನೂ ಸಿಗುತ್ತೆ.
ಎಷ್ಟಾಯ್ತು?
ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ತಗೊಳ್ತಾ ಇದ್ದೀನಿ.
ಹ್ಞೂ, ಕಡ್ಡಿಯಲ್ಲಿ ಪಪ್ಪಂಗೆ ತಿನ್ಸಿದ್ರಿ? ನಮ್ ನಮ್ ನಮ್.
ಆಯಿ. ಬೇಡ ಬಿಸಿಲ ಅಮ್ಮ ಪುಚ್ಚಿ ಮೊನ್ನೆ
ಇರೋ ತರಕಾರಿ ಎಲ್ಲ ಎತ್ತಿಟ್ಟು ಸ್ವಲ್ಪ ಕೊತ್ತಂಬರಿ ಬಿಡಿಸ್ತಾ ಇದ್ದೀನಿ. ತುಂಬಾ ಕಾಟ ಕೊಡ್ತಾ ಇದ್ದಾರೆ ಇಬ್ಬರು. ಮನೆ ತುಂಬ ಹಾಕಿ ಚಲ್ಲಾಪಿಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಪರೋಟ ಇದೆ, ಮೊನ್ನೆ ಮಾಲಲ್ಲಿ ತಂದಿದ್ದು, ಅದನ್ನು ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ತರಕಾರಿ ಗೊಜ್ಜು ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಬೆಳಗ್ಗೆ ದೋಸೆಗೂ ಆಗುತ್ತೆ. ದೋಸೆ ಹಿಟ್ಟು ಹಾಕಿದ್ದೆ ಇವತ್ತು, ಅದನ್ನು ಈಗ ರುಬ್ಬಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಗುರು ರಾಘವೇಂದ್ರ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.